ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति
ನನ್ನ ಹೆಸರು ರಮೇಶ್ ಅಂತ.
ನಮಸ್ಕಾರ ಎಲ್ಲರಿಗೂ, ನವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ರಮೇಶ್ ಅಯ್ಯರ್ ಅಂತ, ಶ್ರೀ ವಿವೇಕಾನಂದ ವಿವೇಕಾನಂದ ನಗರ, ಹೊಸಕೋಟೆ ಇಲ್ಲಿಂದ ಮಾತಾಡ್ತೀನಿ. ನಾವು ಬಂದು ಶ್ರೀ ಕುರುಬರಪೇಟೆಯಲ್ಲಿರೋ ಚೌಡೇಶ್ವರಿ ದೇವಸ್ಥಾನದ ಅರ್ಚಕರು. ನಾವು ತಲೆತಲಾಂತರದಿಂದಲೂ ಈ ದಸರಾ ಹಬ್ಬದ ನವರಾತ್ರಿ ಹಬ್ಬದನ್ನ ಪ್ರಯುಕ್ತವಾಗಿ ತಾತ ಮುತ್ತಾತರ ಕಾಲದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನ ನಮ್ಮ ಮುಂದಿನ ಪೀಳಿಗೆಯವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಪೀಳಿಗೆಯವರು, ನಮ್ಮ ಮಕ್ಕಳೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಇವಾಗ ಈ ದಸರಾ ಹಬ್ಬದ ಈ ವಿಶೇಷತೆಯನ್ನು ಇವಾಗ ಹೇಳ್ತೀನಿ. ಈಗ ಮೊದಲನೇ ರೋಲ್ ಇರುವುದು ಆ ಕಡೆ ಸುಬ್ರಹ್ಮಣ್ಯೇಶ್ವರ ಹಾಗೂ ಲಕ್ಷ್ಮಿ ಹಾಗೂ ಚಾಮುಂಡೇಶ್ವರಿ, ಸರಸ್ವತಿ, ಕೃಷ್ಣ. ಸೆಕೆಂಡ್ ರೋ ಅಲ್ಲಿ ಇರೋದು ಅಷ್ಟದಿಕ್ಪ, ಇದು ದಶಾವತಾರ, ದಶಾವತಾರದ ದಶಾವತಾರ ಎರಡನೇ ರೋಲ್ ಇರುವುದು. ಥರ್ಡ್ ರೋಲ್ ಇರೋದು ಅಷ್ಟಲಕ್ಷ್ಮಿ, ಅಷ್ಟಲಕ್ಷ್ಮಿ ರೋಲು. ಮಧ್ಯದಲ್ಲಿ ಮೂಕಾಂಬಿಕೆ ಹಾಗೂ ನಾಲ್ಕನೇ ರೋಲಲ್ಲಿ ಅಷ್ಟಭೈರವರು, ಅಷ್ಟಭೈರವರು ಹಾಗೂ ಪಾಂಡುರಂಗ ರುಕ್ಮಿಣಿ ಬಂದು ಸೆಂಟ್ರಲ್ ಇದ್ದಾರೆ.
ನಾಲ್ಕು.
ಹಾಗೂ ಐದನೇ ರೋಲಲ್ಲಿ ನವಗ್ರಹ ನಾಯಕಿಯರು, ಐದು ನವಗ್ರಹ ನಾಯಕರು ಹಾಗೂ ಗಣೇಶ, ಸುಬ್ರಹ್ಮಣ್ಯ ಅಣ್ಣ ತಮ್ಮಂದ್ರು. ಇದು ಸುಬ್ರಹ್ಮಣ್ಯೇಶ್ವರ, ಪಳನಿ ಸುಬ್ರಹ್ಮಣ್ಯೇಶ್ವರ ಇದು. ಹಾಗೂ ಇದು ಬಂದು ಸಪ್ತಮಾತೃಕೆಯರು. ಆರನೇ ರೋಲಿರುವುದು ಸಖಿಯರಿದು.
ಇದೆ.
ಮಧ್ಯದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ. ಮಧ್ಯದಲ್ಲಿರುವುದು ಬ್ರಹ್ಮ, ವಿಷ್ಣು, ಮಹೇಶ್ವರ. ಹಾಗೂ ಈ- ಈ ಬೊಮ್ಮೆ ಬಂದು ನಮಗೆ ಇಪ್ಪತ್ತೈದು ವರ್ಷಗಳು, ಇಪ್ಪತ್ತೈದು ವರ್ಷ ಆಯ್ತು ಇದು. ಈ ಬೊಮ್ಮೆ ತಗೊಂಡು ನಾನು ಸ್ಟಾರ್ಟಿಂಗ್ ಮಾಡಿದಾಗ ಇಪ್ಪತ್ತೈದು ವರ್ಷ, ಅವಾಗಿಂದ ಈ ಬೊಂಬೆ ಇದೆ. ಹಾಗೂ ಇದು ಪಟ್ಟದ ಬೊಂಬೆ, ಪ್ರಧಾನ ರಾಜಾರಾಣಿ. ಹಾಗೂ ಇದು ಮೈಸೂರು ಮಹಾರಾಜರು. ಈ ಎರಡು ಒಂದು ಮೈಸೂರು ಮಹಾರಾಜರು ಹಾಗೂ ಯುವರಾಣಿ ರಾಣಿ. ಹಾಗೂ ಇದು ಶ್ರೀನಿವಾಸ ಕಲ್ಯಾಣ, ಇದು ಶ್ರೀನಿವಾಸ ಕಲ್ಯಾಣ.
ಹಾಗೂ ಇಂಟೀರಿಯರ್ನಲ್ಲಿರುವುದು ಆಳ್ವಾಸ್, ಆಳ್ವಾಸ್, ಆಳ್ವಾಸು ಹಾಗೂ ವೆಂಕಟೇಶ್ವರ, ಪದ್ಮಾವತಿ, ಗರುಡ. ಇದು ಬಂದು ಆರು ಪಡೆ ವೀಡು ಅಂತ ಸುಬ್ರಹ್ಮಣ್ಯೇಶ್ವರದ ಆರು ಮನೆ, ಆರು ಮನೆ ಪಳನಿ, ತಿರುಪರಕುಂಡ್ರಂ, ತಿರುಚೆಂದೂರ್, ಪಳಮುದಿರ್ಚೋಲೈ, ತಿರುತ್ತಣಿ, ಸ್ವಾಮಿಮಲೆ. ಇದರ ಆರು ಮನೆ ಸುಬ್ರಹ್ಮಣ್ಯೇಶ್ವರದ್ದು. ಕೃಷ್ಣಲೀಲೆ ಹಾಗೂ ಇದು ಬಾಲ ತ್ರಿಪುರ ಸುಂದರಿ ಈ ವರ್ಷ ತಗೊಂಡಿರೋದು. ಈ ತರ ಇದು ಬಾಲ ತ್ರಿಪುರ ಸುಂದರಿ. ಅದು ಕೃಷ್ಣಲೀಲೆಗಳು, ಇದೆಲ್ಲ ಕೃಷ್ಣಲೀಲೆ. ಇಲ್ಲಿ ಅವರು ಕೃಷ್ಣಲೀಲೆ.
ಆಂಡಾಳ್ ಮತ್ತು ಶ್ರೀ ರಂಗನಾಥ ಸ್ವಾಮಿ, ಆಂಡಾಳ್ ತೊಡೆಯಲ್ಲಿ ಮಲಗಿರುವ ರಂಗನಾಥ ಸ್ವಾಮಿ ಆ ಈ ವರ್ಷ ತಂದಿರೋದು. ಹಾಗೂ ಭಗೀರಥ, ಹೇಗೆಂದ್ರೆ ಗಂಗಾ ನೀರನ್ನು ದೇವರು ಹೆಂಗೆ ಹಿಡಿಯೋದು ಅಂತ ತೋರಿಸ್ತಾ ಇರೋದು. ಹಾಗೂ ಇದು ದಕ್ಷಿಣಾಮೂರ್ತಿ ಗುರು ಗುರುಗಳು ನಾಲ್ಕು ಮುನಿಯವರಿಗೆ ಅವರು ಪಾಠವನ್ನು ಹೇಳ್ಕೊಡ್ತಾ ಇದ್ದಾರೆ. ಹಾಗೂ ಇದು ಪಂಚಮೂರ್ತಿಗಳಂತಾರೆ. ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿ, ಅಂಬಾಳ್ ಎಲ್ಲ ಇರ್ತಾರೆ. ಅವ್ರನ್ನ ಚಂಡಿಕೇಶ್ವರ, ಇದನ್ನು ಪಂಚಮೂರ್ತಿಗಳು ಅಂತಾರೆ. ಹಾಗೂ ಇದು ಆ ಶಿವ ಆನಂದ ಶಿವ ತಾಂಡವ. ಹೇಗೆಂದ್ರೆ ಇದು ಆನಂದದಲ್ಲಿ ಶಿವ ತಾಂಡವ ಆಡ್ತಿರೋದು. ಹಾಗೂ ಇದು ಪ್ರದೋಷ, ಇದು ಹೊಸದೇ. ಏಕೆಂದ್ರೆ ಪ್ರದೋಷ ಕಾಲದಲ್ಲಿ ಶಿವ ನಂದಿಯ ಮೇಲೆ ನಾಟ್ಯವಾಡುವುದು. ಏಕೆಂದರೆ ಅದಕ್ಕೆ ಸಾಕ್ಷಿ ಸೂರ್ಯ ಮತ್ತು ಚಂದ್ರ. ಇದು ಐಶ್ವರ್ಯೇಶ್ವರ ಸ್ವಾಮಿ. ಕುಬೇರನಿಗೆ ಐಶ್ವರ್ಯೇಶ್ವರನೇ ಕೊಡೋದು ಐಶ್ವರ್ಯ ಹಾಗೂ ಹಣಕಾಸು ಏನಾದ್ರು. ಇದು ಪೊಂಗ್ ಶ್ರೀ ಕುಬೇರ ಸ್ವಾಮಿ, ಕುಬೇರ ಸ್ವಾಮಿ ಸೆಟ್ಟು. ಹಾಗೂ ಅದು ಸಂಕ್ರಾಂತಿ ಹಾಗೂ ಪೊಂಗಲ್ ಆಚರಣೆ ಮಾಡುವ ಸಂ- ಸಂಭ್ರಮ ಅದು. ಇದು ದಶಾವತಾರ. ಇದು ತುಂಬಾ ಹಳೆಯದು, ನಮ್ಮ ಹಿರಿಯರ ಕಾಲದಿಂದ ಇರುವ. ಇಪ್ಪತ್ತೆರಡು ವರ್ಷ ಆಯ್ತು ಅದು ತಗೊಂಡು. ಹಾಗೂ ಇದು ಕುಂಭಕರ್ಣ, ಮಲಗಿರುವ ಕುಂಭಕರ್ಣ ಸ್ವಾಮಿ.
ಇದು ಗೃಹಲಕ್ಷ್ಮಿ ಹಾಗೂ ಬಾಗಿಲು ಲಕ್ಷ್ಮಿ ಎನ್ನುತ್ತಾರೆ. ಇದು ತಿರುಪತಿ ಬ್ರಹ್ಮೋತ್ಸವ. ಹೇಗೆ ತಿರುಪತಿಯಲ್ಲಿ ಬ್ರಹ್ಮೋತ್ಸವ ನಡೆಯುತ್ತೋ ಆ ಥರ ನಡೆಯುತ್ತೆ. ಭರತನಾಟ್ಯ ಆಡುವ ಸಂಭ್ರಮ ಇದು. ಹಾಗೂ ರಾಮ ಲಕ್ಷ್ಮಣ ಸೀತೆ ಇದ್ದಾರೆ. ಹಾಗೂ ಇದು ಸುದರ್ಶನ ಎನ್ನುತ್ತಾರೆ. ಇದು ಶ್ರೀರಂಗಮಲ್ಲಿ ತುಂಬಾ ಫೇಮಸ್ಸು. ಚಕ್ರ ತಾಳ್ವಾರ್ ಎನ್ನುತ್ತಾರೆ ಹಾಗೂ ಸುದರ್ಶನ ಚಕ್ರ ಎನ್ನುತ್ತಾರೆ. ಪಂಚ ಭಾಗವತರಂತುತ್ತಾರೆ, ಏಕೆಂದರೆ ಹಾಡುಗಳನ್ನು ಹಾಗೂ ದೇವರ ನಾಮವನ್ನು ಹಾಡುತ್ತಾರೆ. ಹಾಗೂ ಇದು ಶೆಟ್ಟ ಶೆಟ್ಟಿ ಎನ್ನುತ್ತಾರೆ. ಈ ದಸರಾ ಹಬ್ಬದಲ್ಲಿ ಅವರು ಅಂಗಡಿಯನ್ನು ವ್ಯಾಪಾರವನ್ನು ಮಾಡುತ್ತಾರೆ.